ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಈಗ ಮತ್ತಷ್ಟು ಚುರುಕುಗೊಳ್ತಾ ಇದೆ. ಮೈಸೂರಿನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳೊಂದಿಗೆ ತೆರಳಿ ತನಿಖಾಧಿಕಾರಿಗಳು ಸ್ಥಳ ಮಹಜರು ನಡೆಸಿದ್ದಾರೆ. ರಾಡಿಸನ್ ಬ್ಲೂ ಮತ್ತು ಜಿಮ್ನಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಇದೀಗ ಅಧಿಕಾರಿಗಳು ಸಜ್ಜಾಗಿದ್ದಾರೆ. ಇಬ್ಬರು ಆರೋಪಿಗಳನ್ನ ಕರೆದೊಯ್ದು ಸ್ಪಾಟ್ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗಿದ್ದಾರೆ. ಆರೋಪಿ ನಾಗರಾಜ್, ಲಕ್ಷ್ಮಣ್ ಇಬ್ಬರನ್ನ ಪೊಲೀಸ್ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಮೈಸೂರಿನಲ್ಲಿ ಭಾರಿ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರುವಂತಹ ಸಾಧ್ಯತೆಗಳು ಕೂಡ ಕಂಡುಬರ್ತಾ ಇದೆ. ಇನ್ನು ಮೈಸೂರಿಗೆ ದರ್ಶನ್ನ ಕರೆದೊಯ್ಯುವಂತಹ ನಿರ್ಧಾರಕ್ಕೆ ಖಾಕಿ ಈಗ ಕೈ ಬಿಟ್ಟಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ದರ್ಶನ್ರನ್ನ ಮರುಸ್ ಮೈಸೂರಿಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡೋದು ಬೇಡ ಅಂತ ಆ ನಿರ್ಧಾರದಿಂದ ಪೊಲೀಸ್ ಅಧಿಕಾರಿಗಳು ಹಿಂದೆ ಸರಿದಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಮೂರು ದಿನಗಳವರೆಗೆ ದರ್ಶನ್ ತಂಗಿದ್ರು ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗಿತ್ತು. ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದ ಬಳಿಕ, ಅಂದ್ರೆ ಆತನ ಸಾವಾದ ಬಳಿಕ ಮೂರು ದಿನಗಳವರೆಗೆ ದರ್ಶನ್ ಮೈಸೂರಿನಲ್ಲಿ ತಂಗಿದ್ರು. ಇದೇ ಸಂದರ್ಭದಲ್ಲಿ ಕೆಲವು ಆರೋಪಿಗಳು ಕೂಡ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿರುವಂತಹ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಕೆಲವು ಆರೋಪಿಗಳು ಅವ್ರನ್ನ ಭೇಟಿಯಾಗಿರುವಂತಹ ಸಾಧ್ಯತೆ ಇದೆ. ರಾಡಿಸನ್ ಬ್ಲೂ ಮತ್ತು ಜಿಮ್ನಲ್ಲಿ ಎರಡರಲ್ಲೂ ಕೂಡ ಗೋಲ್ಡನ್ ಜಿಮ್ ಏನಿದೆ ಆ ಜಿಮ್ನಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ತಯಾರಾಗಿದ್ರು. ಇಬ್ಬರು ಆರೋಪಿಗಳನ್ನ ಕರೆದೊಯ್ದು ಸ್ಪಾಟ್ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗಿದ್ದಾರೆ. ಆರೋಪಿ ನಾಗರಾಜ್, ಲಕ್ಷ್ಮಣ್ ಈ ಇಬ್ಬರನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ದರ್ಶನ್ರನ್ನು ಕೂಡ ಕರೆದುಕೊಂಡು ಹೋಗಬೇಕು, ದರ್ಶನನ್ನು ಕೂಡ ಕರೆದುಕೊಂಡು ಹೋಗಬೇಕು, ಸ್ಥಳ ಮಹಜರು ಮಾಡಬೇಕು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ದರ್ಶನ್ರನ್ನ ಕರೆದೊಯ್ದಿದ್ದೇ ಆದರೆ ಆ ಸಂದರ್ಭದಲ್ಲಿ ಅಲ್ಲಿ ಅವರ ಅಭಿಮಾನಿಗಳು ಭಾರಿ ಸಂಖ್ಯೆಯಲ್ಲಿ ಸೇರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬಂತು. ಇದೇ ಕಾರಣಕ್ಕಾಗಿ ದರ್ಶನನ್ನ ಕರೆದೊಯ್ಯುವಂತಹ ನಿರ್ಧಾರವನ್ನ ಇದೀಗ ಪೊಲೀಸ್ ಅಧಿಕಾರಿಗಳು ಕೈಬಿಟ್ಟಿದ್ದಾರೆ. ಯಾವುದೇ ಒಂದು ಸಮಸ್ಯೆಗಳು ಎದುರಾಗೋದು ಬೇಡ, ಯಾವುದೇ ಸಮಸ್ಯೆಗಳನ್ನ ಮೈ ಮೇಲೆ ಎಳೆದುಕೊಳ್ಳೋದು ಕೂಡ ಬೇಡ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದೇ ಆದರೆ ಸಮಸ್ಯೆ ಎದುರಾಗತ್ತೆ ಅನ್ನುವ ಕಾರಣಕ್ಕಾಗಿ ಪೊಲೀಸ್ ಅಧಿಕಾರಿಗಳು ಆ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ. ಇಬ್ಬರು ಆರೋಪಿಗಳು ನಾಗರಾಜ್, ಲಕ್ಷ್ಮಣ್ ಈ ಇಬ್ಬರನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗಿದ್ದಾರೆ.
ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಯಿತು, ರೇಣುಕಾಸ್ವಾಮಿಯ ಹತ್ಯೆ ಆದ ಬಳಿಕ ಏನೆಲ್ಲ ನಡೀತು, ಮೂರು ದಿನಗಳವರೆಗೆ ದರ್ಶನ್ ಮೈಸೂರಿನಲ್ಲಿ ಮಾಡಿದ್ದೇನು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಯಾರನ್ನ ಭೇಟಿಯಾದರು, ಅದೇ ರೀತಿಯಾಗಿ ಏನೆಲ್ಲ ಒಂದು ಇಲ್ಲಿ ಪ್ಲಾನ್ ಅನ್ನ ರೂಪಿಸಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ಇದೀಗ ಸೀನ್ ಕ್ರಿಯೇಷನ್ಗೋಸ್ಕರ ಅಂತ ಮುಂದಾಗ್ತಾ ಇದ್ದಾರೆ. ರ್ಯಾಡಿಸನ್ ಹೋಟೆಲ್ ಆಗಿರಬಹುದು, ಅದೇ ರೀತಿಯಾಗಿ ಗೋಲ್ಡನ್ ಜಿಮ್, ಇಲ್ಲೆಲ್ಲ ಏನೆಲ್ಲ ನಡೀತು ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಮೈಸೂರಿಗೆ ಇಬ್ಬರು ಆರೋಪಿಗಳನ್ನ ಕರೆದೊಯ್ದಿದ್ದಾರೆ. ಇನ್ನು ದರ್ಶನ್ನನ್ನ ಕೂಡ ಕರೆದುಕೊಂಡು ಹೋಗಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ ಅಧಿಕಾರಿಗಳು ಮಾಡಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಬೇಡ, ಆತನನ್ನ ಕರೆದುಕೊಂಡು ಹೋಗಿದ್ದೇ ಆದರೆ ಆ ಸಂದರ್ಭದಲ್ಲಿ ಅಭಿಮಾನಿಗಳು ಜಮಾಯಿಸುವಂತಹ ಸಾಧ್ಯತೆ ಇದೆ ಅಂತ ಈ ನಿರ್ಧಾರವನ್ನ ಕೈಬಿಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪುನೀತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಕೊನೆ ಕ್ಷಣದಲ್ಲಿ ಜಗ್ಗುದಾದಾನ ಕರೆದುಕೊಂಡು ಹೋಗ್ಬೇಕಾ ಬೇಡವಾ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೈಬಿಟ್ರು. ಆದರೆ ಇಬ್ಬರು ಆರೋಪಿಗಳನ್ನ ಕರೆದೊಯ್ದು ಮೈಸೂರಿನಲ್ಲಿ ಸ್ಥಳ ಮಹಜರು ಮಾಡ್ತಾರೆ. ಸ್ಥಳ ಮಹಜರು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗತ್ತೆ, ಅದೇ ರೀತಿ ಯಾವ್ಯಾವ ಸ್ಥಳಗಳಲ್ಲಿ ಆಗತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗೋದಾದ್ರೆ.
ಸಂತೋಷ್, ಮುಖ್ಯವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಜೊತೆಗೆ ಅವರ ಸಹಚರರನ್ನ ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬಹಳ ಪ್ರಮುಖವಾಗಿ ದರ್ಶನ್ ಅವರು ಮೈಸೂರಿಂದಲೇ ಏನು ಪೊಲೀಸರ ವಶದ ವಶಕ್ಕೆ ಸಿಲುಕ್ತಾರೆ. ಪ್ರಮುಖವಾಗಿ ಇಲ್ಲಿ ಡೆವಿಲ್ ಅನ್ನೋ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ರ್ಯಾಡಿಸನ್ ಬ್ಲೂ ಅನ್ನೋ ಒಂದು ಹೋಟೆಲ್ ನಲ್ಲಿ ದರ್ಶನ್ ವಾಸ್ತವ್ಯವನ್ನ ಹೂಡಿರ್ತಾರೆ. ಇದು ಏನು ಆ ಜೂನ್ ಒಂಬತ್ತನೇ ಅಂದ್ರೆ ಇದೇ ತಿಂಗಳ ಒಂಬತ್ತನೇ ತಾರೀಕು ಏನ್ ದರ್ಶನ್ ಅವರು ಈ ಒಂದು ಹೋಟೆಲ್ ನಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ಹನ್ನೊಂದನೇ ತಾರೀಕು ಪೊಲೀಸರ ವಶಕ್ಕೆ ಸಿಲುಕ್ತಕ್ಕಂಥದ್ದು. ಮುಖ್ಯವಾಗಿ ಈಗ ಏನು ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರ್ಯಾಡಿಷನ್ ಬ್ಲೂಗೆ ಆ ದರ್ಶನ್ ಅವರ ಸಹಚರರನ್ನು ಕರೆತರುವ ಮುಖಾಂತರ ಮಹಜರ್ ಮಾಡಲಿಕ್ಕೆ ಈಗಾಗಲೇ ಬರಲಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ನಾವು ಗಮನಿಸಬಹುದು, ಈಗ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ಈಗ ಇಬ್ಬರು ಆರೋಪಿಗಳನ್ನ ಕರೆತರ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಈಗ ಪೊಲೀಸರು ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ಕರೆತಂದಿದ್ದಾರೆ. ಇನ್ನ ದರ್ಶನ್ ಅಭಿಮಾನಿಗಳು ಕೂಡ ಹೋಟೆಲ್ ಮುಂಭಾಗದಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಆ ನೆರೆದಿರ್ತಕ್ಕಂಥದ್ದು. ಮುಖ್ಯವಾಗಿ ಇಲ್ಲಿ ಆರೋಪಿಗಳ ಕರೆತರುವ ಮುಖಾಂತರ ಇಲ್ಲಿ ಸ್ಥಳ ಮಹಜರನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಏನು ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ದರ್ಶನ್ ಅವರನ್ನೇ ಕರೆತರುವಂತಹ ಒಂದು ಹಿನ್ನೆಲೆ ಇತ್ತು. ಆದ್ರೆ ಇಲ್ಲಿ ಹೆಚ್ಚಿನದಾಗಿ ಅವರ ಅಭಿಮಾನಿಗಳು ಧಾವಿಸ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಆ ಇಲ್ಲಿಗೆ ಪೊಲೀಸರು ದರ್ಶನ್ ಅವರನ್ನ ಕರೆತಂದಿಲ್ಲ. ನೇರವಾಗಿ ಮೈಸೂರು ಏನು ಮೈಸೂರಿಗೆ ಬೆಂಗಳೂರಿನಿಂದ ಇಬ್ಬರು ಆರೋಪಿಗಳಾದಂತಹ ನಾಗರಾಜ್ ಮತ್ತೆ ಲಕ್ಷ್ಮಣ್ ಇಬ್ಬರು ತಾರೀಕು
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಇದೇ ಹೋಟೆಲ್ಗೆ ಈಗ ಆರೋಪಿಗಳನ್ನು ಅಧಿಕಾರಿಗಳು ಕರೆ ತಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳ ಮಹಜರು ಕೂಡ ನಡೆಯುತ್ತೆ. ಸ್ಥಳ ಮಹಜರಿನ ಸಂದರ್ಭದಲ್ಲಿ ಏನು ಮಾಡಿದ್ರಿ ಇವರು? ಯಾಕಂದರೆ ಇದೇ ಬ್ಲೂ ರ್ಯಾಡಿಸನ್ ಹೋಟೆಲ್ನಲ್ಲಿ ದರ್ಶನ್ ಕೂಡ ತಂಗಿದ್ರು. ತಂಗಿದ್ದಂತಹ ಹೋಟೆಲ್ನಲ್ಲಿ ಇವರ ನಡುವೆ ಏನೆಲ್ಲ ಮಾತುಕತೆಯಾಯಿತು, ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆ ಮಾಡಿದ್ರು, ಇದೆಲ್ಲವೂ ಕೂಡ ಇದೇ ಹೋಟೆಲ್ನಲ್ಲಿ ಈಗ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಅಧಿಕಾರಿಗಳು ಇಬ್ಬರು ಆರೋಪಿಗಳನ್ನು ಕರೆತಂದಿದ್ದಾರೆ. ನಾಗರಾಜ್, ಲಕ್ಷ್ಮಣ್ ಈ ಇಬ್ಬರು ಆರೋಪಿಗಳನ್ನು ಕರೆತಂದು ಅಧಿಕಾರಿಗಳು ಈಗ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಇನ್ನು ಸ್ಥಳ ಮಹಜರಿನ ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆಯಾಯಿತು, ಅದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ದಿನಗಳವರೆಗೆ ಅವರು ಇಲ್ಲಿಗೆ ತಂಗಿದ್ರು, ಇನ್ನು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯಾಯಿತು, ಮತ್ತಾರ್ಯಾರು ಆ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಈ ಒಂದು ಸೀನ್ ಕ್ರಿಯೇಷನ್ ಆಯಿತು, ಇದೆಲ್ಲವನ್ನೂ ಕೂಡ ಅವಲೋಕನ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕಲಿದ್ದಾರೆ. ಯಾವುದಾದ್ರೂ ಸಾಕ್ಷ್ಯಾಧಾರಗಳು ಏನಾದರೂ ಸಿಗತ್ತಾ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪುನೀತ್, ನೇರ ಸಂಪರ್ಕದಲ್ಲಿ ಮತ್ತೆ ಜಾಯ್ನ್ ಆಗಿದ್ದಾರೆ. ಪುನೀತ್, ಯಾವ ರೀತಿಯಾಗಿ ಸ್ಥಳ ಮಹಜರು ನಡೀತಾ ಇದೆ, ಅದೇ ರೀತಿಯಾಗಿ ಏನೆಲ್ಲ ಮಾಹಿತಿಯನ್ನ ಇಲ್ಲಿಂದ ಅಧಿಕಾರಿಗಳು ಕಲೆ ಹಾಕ್ತಾರೆ ಅಂತ?
ಸಂತೋಷ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರು ಜೊತೆಗೆ ಅವರ ಸಹಚರರನ್ನ ಈಗಾಗಲೇ ಏನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ವಿಚಾರಣೆಯ ಪ್ರಮುಖ ಘಟ್ಟ ಅಂತ ಹೇಳಿದ್ರೆ ಅದು ಸ್ಥಳ ಮಹಜರ್ ಮಾಡ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ದರ್ಶನ್ ಉಳಿದಿದ್ದಂತಹ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ಈಗ ಅವರ ಸಹಚರರಾಗಿರುವಂತಹ ಇಬ್ಬರು ಆರೋಪಿಗಳನ್ನ ಕರೆತರ್ತಕ್ಕಂಥ ಒಂದು ಕೆಲಸ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಒಬ್ಬರು ನಾಗರಾಜು ಅಂತ ಹೇಳಿ ಮತ್ತೊಬ್ಬರು ಲಕ್ಷ್ಮಣ್ ಅಂತ. ಈ ಇಬ್ಬರು ಆರೋಪಿಗಳನ್ನ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಏನು ಡೆವಿಲ್ ಫಿಲಿಮ್ ಅನ್ ಡೆವಿಲ್ ಅನ್ನೋ ಒಂದು ಸಿನಿಮಾಗಾಗಿ ಏನು ಶೂಟಿಂಗ್ಗೆ ಬಂದಿರ್ತಾರೆ ದರ್ಶನ್. ಆ ಒಂದು ಸಂದರ್ಭದಲ್ಲಿ ಒಂಬತ್ತನೇ ತಾರೀಕಿನಿಂದ ಕಳೆದ ಒಂಬತ್ತನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ ಇಲ್ಲಿ ಇದೇ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ಹೀಗಾಗಿ ಆ ಒಂದು ಹೋಟೆಲ್ನಲ್ಲಿ ಸ್ಥಳ ಮಹಜರನ್ನ ಮಾಡಲಿಕ್ಕೆ ದರ್ಶನ್ ಅವರನ್ನ ಕರೆತರ್ತಕ್ಕಂಥ ಒಂದು ಸಾಧ್ಯತೆ ಇತ್ತು. ಆದ್ರೆ ಇಲ್ಲಿ ಸ್ಥಳ ಮಹಜರನ್ನ ಮಾಡುವ ಸಂದರ್ಭದಲ್ಲಿ ಆ ದರ್ಶನ್ ಅವರು ಬಂದಂತಹ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಅಭಿಮಾನಿಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಆ ಒಂದು ಸ್ಥಳಕ್ಕೆ ದರ್ಶನ್ ಅವರ ಬದಲಾಗಿ ಅವರ ಸಹಚರರನ್ನ ಕರೆತರ್ತಕ್ಕಂಥ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ ಲಕ್ಷ್ಮಣ್ ಜೊತೆಗೆ ನಾಗರಾಜ್ ಏನಿದ್ದಾರೆ ದರ್ಶನ್ ಅವರ ಸಹಚರರು, ಅಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿರ್ತಕ್ಕಂಥವ್ರು, ಅವರನ್ನ ಈಗ ಹೋಟೆಲ್ಗೆ ಕರೆತರಲಾಗಿರ್ತಕ್ಕಂಥದ್ದು. ಕರೆತರುವ ಮುಖಾಂತರ ಇಲ್ಲಿ ಈಗ ಮುಖ್ಯವಾಗಿ ಸ್ಥಳ ಮಹಜರನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಏನು ದರ್ಶನ್ ಅವರು ಬರ್ತಾರೆ ಅಂತ ಹೇಳಿ ಈ ಒಂದು ಹೋಟೆಲ್ ಮುಂಭಾಗಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಬಂದಿರತಕ್ಕಂಥದ್ದು. ಎಸ್ಕಾರ್ಟ್ ಮೂಲಕ ಒಂದು ವ್ಯಾನ್ ನಲ್ಲಿ ಸೀದಾ ಬೆಂಗಳೂರಿನಿಂದ ಅಂದ್ರೆ ಕಾಮಾಕ್ಷಿ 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 ಪಾಳ್ಯ ಪೊಲೀಸರೇನಿದ್ದಾರೆ ಅವರು ಮೈಸೂರಿನ ಪೊಲೀಸರ ಸಹಕಾರದೊಂದಿಗೆ ಈಗ ಸ್ಥಳ ಮಹಜರನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಮುಖ್ಯವಾಗಿ ನಾವು ಗಮನಿಸಬಹುದು, ಎರಡು ವಾಹನಗಳಲ್ಲಿ ಬಂದಿರತಕ್ಕಂಥ ಪೊಲೀಸರು ಈಗಾಗಲೇ ಇಬ್ಬರು ಆರೋಪಿಗಳನ್ನ ಹೋಟೆಲ್ ಹೋಟೆಲ್ನ ಒಳಭಾಗಕ್ಕೆ ಅಂದ್ರೆ ದರ್ಶನ್ ಅವರು ಉಳಿದಿದ್ದಂತಹ ಒಂದು ಕೊಠಡಿ ಏನಿತ್ತು ಆ ಒಂದು ಕೊಠಡಿಗೆ ಕರೆದೊಯ್ಯುವಂತ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಈಗ ಸ್ಥಳ ಮಹಜರನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೋಟೆಲ್ನಿಂದ ಹೊರಬರತಕ್ಕಂಥ ಆ ಪೊಲೀಸರು ಸ್ಥಳ ಮಹಜರಲ್ಲಿ ಏನೆಲ್ಲ ಮಾಹಿತಿಗಳು ಸಿಗ್ತವೆ, ಜೊತೆಗೆ ಇಲ್ಲಿ ಅವರು ಕೊಲೆ ಮಾಡಿದಂತಹ ಸಂದರ್ಭ ಏನಿತ್ತು ಅಂದ್ರೆ ರೇಣುಕಾ ಸ್ವಾಮಿ ಅವರ ಒಂದು ಹತ್ಯೆ ಏನಾಗಿತ್ತು ಆ ಒಂದು ಸಂದರ್ಭ ಆದ ನಂತರ ಮೈಸೂರಿನಲ್ಲಿ ಉಳಿದಿದ್ದಂತಹ ದರ್ಶನ್ ಇದೇ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ತದನಂತರ ಡೆವಿಲ್ ಅನ್ನೋ ಒಂದು ಸಿನಿಮಾದಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಆ ಜೊತೆಗೆ ಇಲ್ಲಿ ಗೋಲ್ಡ್ ಜಿಮ್ ಅಂತ ಏನಿದೆ ಆ ಒಂದು ಗೋಲ್ಡ್ ಜಿಮ್ ನಲ್ಲೂ ಕೂಡ ಅವರು ವರ್ಕೌಟ್ಗಾಗಿ ಅಂದ್ರೆ ವ್ಯಾಯಾಮಕ್ಕಾಗಿ ತೆರಳಿರ್ತಾರೆ.
Okay
ಆ ಒಂದು ವ್ಯಾಯಾಮವನ್ನ ಮುಗಿಸಿ ಬರ್ತಾ ಇರುವಂತಹ ಸಂದರ್ಭದಲ್ಲೇ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯ ಪೊಲೀಸರು ಜೊತೆಗೆ ಮೈಸೂರಿನ ಪೊಲೀಸರ ಸಹಕಾರದೊಂದಿಗೆ ದರ್ಶನ್ ಅವರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ.
okay
ಏನ ದರ್ಶನ್ ಅವರು ಇದೇ ಹೋಟೆಲ್ನಲ್ಲಿ ಉಳಿದಿದ್ದಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸ್ಥಳ ಮಹಜರ್ಗಾಗಿ ಆರೋಪಿಗಳಾಗಿರ್ತಕ್ಕಂಥ ನಾಗರಾಜ್ ಮತ್ತೆ ಲಕ್ಷ್ಮಣ್ ಇಬ್ಬರನ್ನು ಕೂಡ ಕರೆತರುವ ಮುಖಾಂತರ ಈಗ ಸ್ಥಳ ಮಹಜರನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು.
okay
ಇನ್ನು ಸ್ಥಳ ಮಹಜರನ್ನ ಮಾಡಿದ ನಂತರ ಏನೆಲ್ಲ ಇಲ್ಲಿ ಮಾಹಿತಿಗಳು ಸಿಗ್ತವೆ ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರ್ತಕ್ಕಂಥದ್ದು.
okay
ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.